ಸರ್, ಈಗ ಕೇಸ್ ಬಿಟ್ಟು ಹೊರಗಡೆ ಬಂದರೆ, ಈಗ ದರ್ಶನ್ ಅವ್ರ ವಿಚಾರದಲ್ಲಿ ಬೇರೆಯವರೆಲ್ಲ ಮಾತಾಡ್ತಾರೆ, ಮತ್ತು ಫ್ಯಾನ್ಸ್ ಬಂದು ಅವ್ರಿಗೆ ಗಲಾಟೆ ಮಾಡುವಂಥದ್ದು, ಬೆದರಿಕೆ ಹಾಕೋದು.
ಇನ್ನೊಂದು ನಾನು ಏನು as a advocate what I would suggest fans ಅಂತ ಹೇಳಿದ್ರೆ, ಫ್ಯಾನ್ಸ್ ಇದ್ದೀರಾ ಓಕೆ, ಈಗ ನಿಮ್ಮ ಹೀರೋ ಯಾರಿದ್ದಾರೆ ಅವ್ರು ಆಚೆ ಬರಬೇಕು ಅಂತ ಹೇಳಿದ್ರೆ ಫ್ಯಾನ್ಸ್ ಎಲ್ಲರೂ ಸ್ವಲ್ಪ ಅವ್ರ ರೆಗ್ಯುಲರ್ ಬೇಲ್ ಸಿಗೋ ತನಕನೂ ಸೈಲೆಂಟ್ ಆಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಏನೇ ಆಗಲಿ ಏನೇ ಇದು ಮಾಡಲಿ ಸ್ವಲ್ಪ ಸೈಲೆಂಟ್ ಆಗಿದ್ದರೆ ಅವ್ರಿಗೆ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಓಕೆ.
ಇವ್ರು ಇಲ್ಲಿ ಪ್ರತಿಯೊಂದಕ್ಕೂ ರಿಯಾಕ್ಷನ್ ಮಾಡಿಕೊಂಡು ಹೋಗಕ್ಕೆ ನೋಡಿದ್ರೆ ಅದನ್ನೇ ಪ್ರಾಸಿಕ್ಯೂಟರ್ಸ್ ಏನು ಮಾಡ್ತಾರೆ, ಒಂದು ಇದಾಗಿ ಇಟ್ಕೊತಾರೆ.
ಹ್ಞೂ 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 ಹ್ಞೂ
ನೋಡಿ, ಇವ್ರು ಆಚೆ ಹೋದರೆ ಇಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆ ಯಾರಾದರೂ ಅವರು ಸಾಕ್ಷಿ ನಾಶ ಮಾಡೋಕ್ಕೆ ಹೆಲ್ಪ್ ಮಾಡ್ಬೋದು ಅವ್ರಿಗೆ ಅಂತ ಹೇಳಿ ಅದನ್ನು ಒಂದು ಇದಾಗಿ ತೊಗೊಂಡು ಅವ್ರಿಗೆ ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ಹೆಲ್ಪ್ ಆಗ ಚಾನ್ಸಸ್ಸು ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಅದೊಂದು ಜಸ್ಟ್ ಚಾನ್ಸಸ್ ಇದೆ.
ಸೊ ನಮ್ಮ ಒಂದು ರಿಕ್ವೆಸ್ಟ್ ಆ್ಯಸ್ ಎ ಅಡ್ವೊಕೇಟ್ ಏನಂದರೆ, ಅವ್ರಿಗೆ ಯಾವುದೇ ರೀತಿ ಪ್ರಾಸಿಕ್ಯೂಷನ್ಗೆ ನೀವು ಸಪೋರ್ಟ್ ಮಾಡ್ದಂಗೆ ಇರಿ.
ಹ್ಞೂ
ಅಂದರೆ ನೀವು ಹೆಂಗೆ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಅದು.
ಓಕೆ, ಸೈಲೆಂಟಾಗಿರೋದೇನೆ ಅವ್ರಿಗೆ
ನೀವೇ ಸುಮ್ಮನೆ ಇದ್ರೆ ಸುಮ್ಮನೆ ಇದ್ದು ಬಿಡ್ಬೇಕು. ದರ್ಶನ್ ಏನು ಆಚೆ ಬರಬೇಕು, ಆಚೆ ಬರೋ ತನಕ ಸುಮ್ಮನೆ ಇರಿ, ಆಚೆ ಬಂದಮೇಲೆ ಏನಾದ್ರು ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಓಕೆ, ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಓಕೆ,
ಸೊ ಇನ್ನೊಂದು ಯಾವುದೋ ಇದು ಟಿವಿದು ಏನೋ ಹೊಡೆದಾಕಿದ್ರು ಸಮಥಿಂಗ್ ಏನೋ.
ಅದ್ಯಾವುದೋ ಬಂತು, ಸುದ್ದಿ ಬಂತು. ಬಟ್ ಇನ್ನೊಂದು ಇಲ್ಲ, ಇನ್ನೊಂದು ನಾನು ಮಾತಾಡಲೇಬೇಕು. ಈಗ ಕೆಲವರು ದರ್ಶನ್ ಅವ್ರ ಬಗ್ಗೆ ಬೈಯೋದು, ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು ಮಿಸ್ಟರ್ ಎಕ್ಸ್ ಬಂದ್ಬಿಟ್ಟು ದರ್ಶನ್ ಹಂಗೆ, ದರ್ಶನ್ ಹಿಂಗೆ, ದರ್ಶನ್ ಫ್ಯಾನ್ಸ್ಗಳು ಗೂಂಡಾಗಳು, ಅವ್ರು ನನಗೆ ಬೆದರಿಕೆ ಹಾಕಿದ್ರು, 20-10 ಸಾವಿರ ಕಾಲ್ ಮಾಡಿದ್ರು.
ಹಾಂ,
ಮೋಸ್ಟ್ಲಿ ನಿಮ್ಗೆ ಗೊತ್ತಿರುತ್ತೆ ಯಾರು ಅಂತ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಯಾರು ಬೆದರಿಕೆ ಹಾಕಿದ್ರು ಅಥವಾ ನನಗೆ ಕಾಲ್ಸ್ ಬಂದಿತ್ತು, ಈ ಥರ ಎಲ್ಲ ಬೈತಾ ಇರ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಸೊ ಆ ಥರ ಬೈಯೋದು ಈ ಕೇಸ್ಗೂ ಏನಾದರೂ, ಓ ಹೌದಾ ದರ್ಶನ್ ಈ ಥರನೂ ಇದ್ದಾರಾ, ದರ್ಶನ್ ಫ್ಯಾನ್ಸ್ ಹಿಂಗೂ ಇದ್ದಾರಾ ಅಂತ ಏನಾದರೂ ಲಿಂಕ್ ಆಗುತ್ತಾ?
ಹ್ಞೂ ಅದಕ್ಕೆ ನಾನೇನು ಹೇಳೋದು, ಯಾರು ಏನೇ ಹೇಳಿದ್ರೇನು ಫ್ಯಾನ್ಸ್ ಸುಮ್ಮನೆ ಇದ್ಬಿಟ್ರೆ ದರ್ಶನ್ ಆಚೆ ಬರೋ ತನಕ ಅದು ಏನು ಇದೇ ಆಗಲ್ಲ ಅಲ್ಲ ಅಲ್ಲಿ.
ಹ್ಞೂ ಹ್ಞೂ ಅಲ್ಲಲ್ಲ ಸರ್, ಈಗ ಫ್ಯಾನ್ಸ್ ಏನು ರಿಯಾಕ್ಟ್ ಮಾಡಲ್ಲ ನೀವು ಹೇಳ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಫ್ಯಾನ್ಸ್ ರಿಯಾಕ್ಟೇ ಮಾಡಲ್ಲ, ಯಾರು ಏನಾರು ಮಾತಾಡ್ಕೊಳ್ಳಿ ಅಂತ. ಈಗ ಒಂದು 10 ಜನ ಸೃಷ್ಟಿ ಆಗ್ತಾರೆ. ಈಗ ದರ್ಶನ್ ಅವ್ರು ಒಳಗಡೆ ಇದ್ದಾರೆ, ಇಂಥ ಟೈಮಲ್ಲಿ 10 ಜನ ಸೃಷ್ಟಿ ಆಗ್ಬಿಟ್ಟು, ಏಯ್ ನೀನು ಹೊರಗಡೆ ಬಂದಿರೋದ್ರಿಂದ ನೀನು ನನಗೆ ಅದು ಮಾಡಿಸ್ತಿದ್ಯಾ, ನನಗೆ ಇದು ಮಾಡಿಸ್ತಿದ್ಯಾ, ನಿಮ್ಮ ಫ್ಯಾನ್ಸ್ ಕೇಳಿ ಈ ಥರ ಬೆದರಿಕೆ ಹಾಕಿಸ್ತಿದ್ದು, ಬೆದರಿಕೆ ಯಾರು ಹಾಕಿಲ್ಲ ಅಂದ್ಕೊಂಡು ಸುಮ್ಮನೆ ಮಾತಾಡ್ತಾರೆ. ನನಗೆ ಬೆದರಿಕೆ ಕರೆ ಬಂದಿದೆ, ನನಗೆ ಬೈದಿದ್ದಾರೆ, ನನಗೆ ಅದು ಮಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ, ಸುಮ್ಮನೆ ಬಂದು ಯಾರೋ ಒಬ್ಬ, ನಾನು ಇನ್ನೊಬ್ಬ ಒಂದು ಸುಮ್ಮನೆ ಸುಮ್ಮನೆ ಮಾತಾಡ್ತಾ ಇರ್ತಾರೆ ಅಂದ್ಕೊಳ್ಳಿ.
ಹ್ಞೂ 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 ಹ್ಞೂ
ಸೊ ಆ ರೀತಿ ಮಾತಾಡೋದು, ಯಾವುದೇ ಎವಿಡೆನ್ಸ್ ಇಲ್ಲದೇ ಮಾತಾಡ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋಂಥದ್ದು, ದರ್ಶನ್ ಅವ್ರ ಕೇಸ್ಗೆ ಏನಾದರೂ ಇದಾಗುತ್ತಾ, ಅಂದರೆ ಎಫೆಕ್ಟ್ ಆಗುತ್ತಾ?
ಹ್ಞೂ ಸರಿ. ಹಾಂ ಹ್ಞೂ ಸರ್, ಈಗ ದರ್ಶನ್ ಬಗ್ಗೆ ಮಾತಾಡಿದ್ರೆ ಒಂದು ಪಬ್ಲಿಸಿಟಿ
ಅಲ್ಲ, ಅದೇ ಅದಕ್ಕೋಸ್ಕರ ಕೆಲವರು ಮಾತಾಡ್ತಾರೆ. ಸೊ ಅದು ಕೇಸ್ಗೆ ಏನಾದ್ರು ತೊಂದರೆ ಆಗುತ್ತಾ?
ಆಯ್ತಾ? ಈಗ ಅದಕ್ಕೆ ಕೇಸಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹ್ಞೂ
ಯಾಕಂದರೆ ಕೇಸ್ ಒಳಗಡೆ ಏನಿದೆ ಅದಕ್ಕೆ ಮತ್ತು ಅದಕ್ಕೆ ಮಾತ್ರ ಲಿಂಕ್ ಮಾಡಿ ಜಡ್ಜ್ಮೆಂಟ್ ಕೊಡ್ತಾರೆ ಹೊರತು ಆಚೆ ಕಡೆ ಸಾವಿರ ಜನ ಸಾವಿರ ಜನ ದಿನ ಒಬ್ಬೊಬ್ರು ಮಾತಾಡ್ತಾರೆ ದರ್ಶನ್ ಬಗ್ಗೆ.
ಹ್ಞೂ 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 ಹ್ಞೂ
ನಾನು ಪ್ರೈಮ್ ಲೈಟ್ ಬರಬೇಕು ಅಂತೇಳಿ ದರ್ಶನ್ ಹೆಸರು ಎತ್ತಿದ್ರೆ ಬರ್ತಾರೆ.
ಹ್ಞೂ ಹೌದು.
ಸೊ ಆದ್ದರಿಂದ ಅದಕ್ಕೆ ಮತ್ತು ಕೇಸ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹ್ಞೂ
ಬಟ್ ತೊಂದರೆ ಆಗುವಂಥ ವಿಷಯ ಏನಂತ ಹೇಳಿದ್ರೆ, ಆ್ಯಸ್ ಎ ಅಡ್ವೊಕೇಟ್ ನನ್ನ ಪರ್ಸ್ಪೆಕ್ಟಿವಲ್ಲಿ ನೋಡೋದಾದರೆ, ಇವರು ಫ್ಯಾನ್ಸು ಸ್ವಲ್ಪ ದಿನ ಅವ್ರು ಆಚೆ ಬರೋ ತನಕ ಯಾವುದೇ ಒಂದು ಬೇರೆಯವ್ರು ಯಾವುದೇ ಏನೇ ಮಾಡಿದ್ರೂ ರಿಯಾಕ್ಟ್ ಮಾಡದೆ ಸುಮ್ಮನೆ ಇದ್ಬಿಟ್ರೆ ದರ್ಶನ್ ಕೇಸ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ.
ಓಕೆ ಸರ್, ಆ್ಯಕ್ಚುಲಿ ಇದು ತುಂಬ ಒಳ್ಳೆ ಅಡ್ವೈಸ್ ಅನಿಸುತ್ತೆ. ಸೊ ದರ್ಶನ್ ಅಭಿಮಾನಿಗಳು ಯಾರ್ಯಾರು ಇದ್ದೀರಿ, ಸೊ ದರ್ಶನ್ ಅವ್ರ ಬಗ್ಗೆ ನಿಜವಾಗ್ಲೂ ಅಭಿಮಾನ ಪ್ರೀತಿ ಎಲ್ಲ ಇದ್ದರೆ ಸೊ ಯಾರು ಏನೇ ಹೇಳ್ಕೊಳ್ಳಿ. ಈಗ ಹೇಳಿದ್ರು, ನಾನು ಅದಕ್ಕೆ ನಾನು ಕೇಳಿದೆ ಸರ್, ಈಗ ಬೇರೆಯವರು 10 ಜನ 10 ಥರ ಸೃಷ್ಟಿ ಆಗ್ತಾರೆ, ದರ್ಶನ್ ಹಂಗೆ ಮಾಡಿದ್ರು, ದರ್ಶನ್ ಆ ಕೇಸ್ ಮಾಡ್ತಾರೆ, ಈ ಕೇಸ್ ಹಿಂಗೆ ಮಾಡ್ತಾರೆ, ಹಿಂಗೆ ಏನೇನೋ ಹೇಳ್ತಾರೆ. ಸೊ ಯಾರು ಏನೇ ಹೇಳಿದ್ರು ನಿಮ್ಮ ರಿಯಾಕ್ಷನ್ಸ್ ಇಲ್ಲ ಅಂದರೆ ಸೊ ಏನು ಸಮಸ್ಯೆ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಅಂದರೆ ನಿಮ್ಮ ರಿಯಾಕ್ಷನ್ಸ್ ಇರಬಾರ್ದು, ನೀವು ಅವ್ರಿಗೆ ಯಾರು ಏನೇ ಮಾತಾಡ್ಕೊಳ್ಳಿ, ತಲೆಗೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಏನು ಬೇಕಾದ್ರೂ ಮಾತಾಡ್ಕೋಬೋದು, ಹಾಂ ಮಾಡ್ಕೊಳ್ಳಿ.
ಆಚೆ ಬಂದಮೇಲೆ ಏನಾದರೂ ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಆಮೇಲೆ.
ಓಕೆ.